ಒಲ್ಲದ ಹುಡುಗನ ಜೊತೆ ಮದುವೆಯನ್ನ ನಿರಾಕರಿಸಿ ವಧು ಧೈರ್ಯ ತೋರಿದ್ದಾರೆ. ತಾಳಿ ಕಟ್ಟೋ ಶುಭ ವೇಳೆಯಲ್ಲಿ ಮದುವೆ ಬೇಡ ಅಂತ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕೊನೆ ಕ್ಷಣದಲ್ಲಿ ಮದುವೆಯನ್ನ ನಿರಾಕರಿಸಿದ ವಧುವಿನ ದಿಟ್ಟತನದ ಬಗ್ಗೆ ಎಲ್ಲಾ ಕಡೆ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಒಲ್ಲದ ಹುಡುಗನ ಜೊತೆಗೆ ಮದುವೆಯಾಗೋದಕ್ಕೆ ನಿರಾಕರಿಸಿ ದಿಟ್ಟತನ ತೋರಿದ ವಧು. ಇನ್ನು ಪೋಷಕರೇ, ಇನ್ನು ಮುಂದೆ ಆದ್ರೂ ಮಕ್ಕಳ ಮದುವೆಗೂ ಮೊದಲು, ಅಂದ್ರೆ ಮದುವೆ ಮಾಡೋದಕ್ಕಿಂತ ಮುಂಚೆ ಅವರ ಅಭಿಪ್ರಾಯವನ್ನ ಒಂದ್ಸಲ ಕೇಳಿ. ಅಂದ್ರೆ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ, ಆ ಹುಡುಗ ಯಾರು, ಆ ಹುಡುಗಿ ಯಾರು, ಏನ್ ಮಾಡ್ತಾ ಇದ್ದಾರೆ, ಒಂದ್ಸಲ ಕರೆಸಿ ಮಾತಾಡೋಣ ಅಂತ ಆ ಹಿನ್ನೆಲೆ ತಿಳ್ಕೊಂಡು ಒಂದ್ಸಲ ಮಾತಾಡುವಂತ ಪ್ರಯತ್ನ ಪಡಿ. ಆ ರೀತಿ ಇದ್ದಾಗ ಏನು ಈ ಒಂದು ಸನ್ನಿವೇಶಗಳು ಬರೋದಿಲ್ಲ. ಈ ರೀತಿ ಅಂದ್ರೆ ಎಲ್ಲರ ಮುಂದೆ ಎಲ್ಲಾ ವ್ಯವಸ್ಥೆಗಳನ್ನ ಕಷ್ಟ ಆಗುತ್ತೆ, ನಿಜವಾಗ್ಲೂ ತುಂಬಾನೇ ಕಷ್ಟ ಆಗುತ್ತೆ. ಒಂದು ಮದುವೆ ಪ್ರೋಸೆಸ್ ಅನ್ನೋದಿದೆಯಲ್ಲ, ಆ ಪ್ರೋಸೆಸ್ ತುಂಬಾ ಲಾಂಗ್ ಪ್ರೋಸೆಸ್, ಅದು ಸಾಮಾನ್ಯ ಅಲ್ಲ. ಒಂದು ಮದುವೆ ಮಾತುಕತೆ ಆಗ್ಬೇಕು, ಹುಡುಗ ಯಾರು, ಸರ್ಕಾರಿ ಉದ್ಯೋಗದಲ್ಲಿದ್ದಾರಾ, ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆ ಯೋಚನೆ ಮಾಡಬೇಕು. ಅಂದ್ರೆ ಮಾತುಕತೆ ಆಗುತ್ತೆ, ನೆಕ್ಸ್ಟು ಅಂದ್ರೆ ಇನ್ವಿಟೇಷನ್ ಪ್ರಿಂಟ್ ಆಗುತ್ತೆ, ಎಲ್ಲರಿಗೂ ಇನ್ವಿಟೇಷನ್ ಹಂಚುವಂತ ಕೆಲಸಗಳನ್ನ ಮಾಡ್ತಾರೆ, ಈ ಕಡೆ ಚೌಟ್ರಿಯನ್ನ ಬುಕ್ ಮಾಡುವಂತ ಕೆಲಸಗಳನ್ನ ಮಾಡಬೇಕು. ಎಲ್ಲದಕ್ಕೂ ಖರ್ಚು ವೆಚ್ಚಗಳು ಆಗ್ತಾ ಬರುತ್ತೆ. ಅದರಲ್ಲಿ ಕೆಲವು ಕುಟುಂಬಸ್ಥರ ಹತ್ರ ದುಡ್ಡಿರೋದಿಲ್ಲ, ಹಣ ಇರೋದಿಲ್ಲ, ಸಾಲ ಸೋಲ ಮಾಡ್ತಾರೆ. ಕುಟುಂಬಸ್ಥರ ಹತ್ರ ಅಂದ್ರೆ ಸಂಬಂಧಿಕರ ಹತ್ರ ಒಂದಿಷ್ಟು ಹಣವನ್ನ ಪಡ್ಕೊಳ್ತಾರೆ, ಸ್ನೇಹಿತರ ಹತ್ರ ಒಂದಿಷ್ಟು ಹಣವನ್ನ ಪಡ್ಕೊಳ್ತಾರೆ, ಬಡ್ಡಿಗೆ ಒಂದಿಷ್ಟು ದುಡ್ಡು ತಗೊಂಡ್ಬಂದಿರ್ತಾರೆ. ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಕೊನೆ ಮೂಮೆಂಟ್ ಅಲ್ಲಿ ಅಂದ್ರೆ ಇನ್ನೇನು ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ಈ ರೀತಿ ಆದಾಗ ಏನ್ ಮಾಡಕ್ಕಾಗತ್ತೆ? ಎಲ್ಲರಿಗೂ ನೋವಾಗತ್ತೆ. ಅದಕ್ಕೂ ಮೊದಲು ಮಕ್ಕಳ ಮದುವೆಗೂ ಮೊದಲು ಅವರ ಅಭಿಪ್ರಾಯವನ್ನ ಒಂದ್ಸಲ ಕೇಳಿ. ಸಂಬಂಧಿಕರ ಒತ್ತಡ ಇದ್ರೂ ಕೂಡ ಒಲ್ಲದ ಮದುವೆಯನ್ನ ನಿರಾಕರಿಸೋದಕ್ಕೆ ಧೈರ್ಯ ತೋರಿದ ಈಗ ವಧುನ ನಾವು ನೋಡ್ತಾ ಇದೀವಿ. ನೂರಾರು ಜನರ ಸಮ್ಮುಖದಲ್ಲಿ ಆತ್ಮವಿಶ್ವಾಸವನ್ನ ತೋರಿ ನಿರಾಕರಿಸಿದ ವಧುವಿಗೆ ಈಗ ಒಂದ್ ಕಡೆ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ. ಅಂದ್ರೆ ಈಕೆ ಮಾಡಿರ್ತಕ್ಕಂಥದ್ದು ಸರಿ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಇನ್ನು ಕೆಲವರು ಈಕೆ ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದಾಗೆ ಒಂದು ಪ್ರೋಸೆಸ್ ಇದೆ, ದೊಡ್ಡ ಪ್ರೋಸೆಸ್ ಅದು. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ. ಅದು ಒಂದು ದೊಡ್ಡ ಪ್ರೋಸೆಸ್ ಅದು. ಅದನ್ನ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಪಡ್ಬೇಕಾಗತ್ತೆ. ಎಲ್ಲ ಕಷ್ಟಪಟ್ಟು ಕೊನೆ ಮೂಮೆಂಟ್ ಅಲ್ಲಿ ಎಲ್ಲರ ಸಮ್ಮುಖದಲ್ಲಿ ವರನೋ ಅಥವಾ ವಧುವೋ ಈ ರೀತಿ ಹೇಳಿದಾಗ ಏನ್ ಅನ್ಕೋಬೇಕು? ಎಲ್ಲರಿಗೂ ಶಾಕ್ ಆಗುತ್ತೆ. ಅದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆಗ್ಲೇ ಹೇಳ್ದಾಗೆ ಏನು ಸಾಫ್ಟ್ವೇರ್ ಇಂಜಿನಿಯರು ಅಂದ್ರೆ ಹೊರದೇಶದಲ್ಲಿ ಇರ್ತಕ್ಕಂಥ ವರ ವಧುಗಳು ಹುಡುಕ್ತಾರೆ ಪೋಷಕರು. ಅಂದ್ರೆ ಆತ ಸಾಫ್ಟ್ವೇರ್ ಇಂಜಿನಿಯರ, ಆತನಿಗೆ ಒಂದು ಸುಮಾರು ಕೋಟಿಗಳು ಪ್ಯಾಕೇಜ್ಗಳಿರುತ್ತೆ. ಅಂದ್ರೆ ತಿಂಗಳಿಗೆ ಎರಡು ಮೂರು ಲಕ್ಷ ಪ್ಯಾಕೇಜ್ ಇರ್ತಕ್ಕಂಥ ಒಂದು ವರನನ್ನ ಹುಡುಕ್ತಾರೆ ಇಲ್ಲಿರ್ತಕ್ಕಂಥವ್ರು. ಮಾತುಕತೆ ಆಗುತ್ತೆ. ಆ ಮಾತುಕತೆ ಆಗಿ ಮದುವೆ ಆದ ನಂತರ ಎಷ್ಟೋ ಡೈವರ್ಸ್ಗಳ ಆಗ ಆದಂತಹ ಒಂದು ಉದಾಹರಣೆಗಳನ್ನ ಕೂಡ ನಾವು ನೋಡಿದೀವಿ.
ಎಷ್ಟೋ ಡೈವರ್ಸ್ಗಳಾಗಿದೆ. ಅಂದ್ರೆ ಎಲ್ಲರ ಒತ್ತಾಯದ ಮೇರೆಗೆ, ಅಂದ್ರೆ ಎಲ್ಲರೂ ಮಾತುಕತೆ ಮಾಡಿಕೊಂಡು ಮದುವೆ ಆಗಿರ್ತಕ್ಕಂಥ ಮದುವೆಗಳು ಮುರಿದು ಬಿದ್ದಿದೆ. ಅದನ್ನ ದಯವಿಟ್ಟು ಅರ್ಥ ಮಾಡಿಕೊಂಡು ತಮ್ಮ ಮಕ್ಕಳನ್ನ ಮದುವೆ ಮಾಡಿಸೋದಕ್ಕಿಂತ ಮುಂಚಿತವಾಗಿ ಒಂದು ಸಲ ಕೂರಿಸಿ ಮಾತಾಡುವಂತ ಕೆಲಸಗಳನ್ನ ಮಾಡಿ. ಆಗ ಅವರ ಮನಸ್ಸಲ್ಲಿ ಇರ್ತಕ್ಕಂಥದ್ದನ್ನ ಅವ್ರು ಹೇಳ್ಕೊಳ್ತಾರೆ. ಹಾಗೆ ಮಕ್ಕಳು ಕೂಡ ಅಷ್ಟೇ, ಏನಾದ್ರೂ ಇದ್ರೆ ಪೋಷಕರ ಹತ್ರ ಹೇಳ್ಕೊಳ್ಳಿ, ಧೈರ್ಯ ಮಾಡಿ ಹೇಳಿ. ಲವ್ ಮಾಡ್ಬೇಕಾದ್ರೆ ಹೇಗೆ ನೀವು ಧೈರ್ಯ ತಗೊಳ್ತೀರೋ, ಮದುವೆ ಆಗ್ಬೇಕಾದ್ರೂ ಕೂಡ ಅಷ್ಟೇ ಧೈರ್ಯವಾಗಿ ನೀವು ನಿಮ್ಮ ಪೋಷಕರ ಹತ್ರ ಮಾತಾಡ್ಬೇಕಾಗತ್ತೆ, ಸಂಬಂಧಿಕರ ಹತ್ರ ಮಾತಾಡ್ಬೇಕಾಗತ್ತೆ. ಮಾತಾಡಿ ಅವ್ರು ಏನು, ಏನ್ ಕೆಲಸ ಮಾಡ್ತಾರೆ, ಎಲ್ಲಿದ್ದಾರೆ, ಎಲ್ಲ ವಿಚಾರಗಳನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ಮದುವೆ ಆದ್ರೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಹೇಳ್ದೇ ಇದ್ದಾಗ ಈ ರೀತಿಯ ಪರಿಸ್ಥಿತಿ ಬರುತ್ತೆ. ನಿನ್ನೆ ಹಾಸನದಲ್ಲಿ ನಡೆದಂತಹ ಪರಿಸ್ಥಿತಿ ಇನ್ನು ಮುಂದಕ್ಕೂ ಬರುವ ಚಾನ್ಸಸ್ ಇದೆ. ಈ ಒಂದು ಹಾಸನದ ಏನು ವಿವಾಹ, ವಿಶೇಷ ವಿವಾಹ ಎಲ್ಲದಕ್ಕೂ ಮಾದರಿ ಆಗಿದೆ. ಈಗ ತುಂಬಾ ಕಡೆ ಪ್ರಶಂಸೆ ವ್ಯಕ್ತ ಆಗ್ತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಅಣ್ಣ ರಂಗಣ್ಣ ಒಂಚೂರು ಜನ ಆ ಕಡೆ ಈ ಕಡೆ ರಂಗಣ್ಣ ಒಂಚೂರು ಹಿಂದಕ್ಕೆ.